ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಲೆ ಆರೋಪಿ ದರ್ಶನ್ಗೆ ಮತ್ತೊಂದು ಶಾಕ್ ಎದುರಾಗಿದೆ. ದರ್ಶನ್ ಮನೆಯಲ್ಲಿ ಸೀಸ್ ಮಾಡಿದ್ದಂಥ ಹಣ ಐ ಟಿಗೆ ಕೊಡಬೇಕು ಅಂತ ಆದೇಶ ಬಂದಿದೆ. ಇದೀಗ ಯಾವೆಲ್ಲ ಹಣ ದರ್ಶನ್ ಮನೆಯಲ್ಲಿ ಸಿಕ್ಕಿತ್ತೋ ಆ ಹಣ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನ ವ್ಯಾಪ್ತಿ ಕೊಡಬೇಕು ಅಂತ ಆದೇಶ ಹೊರಬಿದ್ದಿರೋದು. ಎಂಬತ್ತೆರಡು ಲಕ್ಷ ಎಂಬತ್ತೆರಡು ಲಕ್ಷ ರೂಪಾಯಿಗಳನ್ನು ಆದಾಯ ತೆರಿಗೆ ಇಲಾಖೆಗೆ ಕೊಡಬೇಕು ಅಂತ ಕೋರ್ಟ್ ಆದೇಶ ಮಾಡಿದೆ. ಹಣದ ಬಗ್ಗೆ ಸರಿಯಾದ ಮಾಹಿತಿ ಕೊಡದ ಹಿನ್ನೆಲೆಯಲ್ಲಿ ಆದಾಯ ತೆರಿಗೆ ವಂಚನೆ ಆರೋಪವನ್ನು ಹೊತ್ತಿರತಕ್ಕಂಥ ದರ್ಶನ್, ಹಾಗಾಗಿ ಈ ಹಣ ಇದೀಗ I T ವ್ಯಾಪ್ತಿಗೆ ಹೋಗಬೇಕು ಅಂತ ಹೇಳಿ ಆದೇಶ ಹೊರಬಿದ್ದಿದೆ. ಇದೇ ರೇಣುಕಾಸ್ವಾಮಿ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತೆ ಟಿ ವಿ ಹಾಕಿಸ್ಕೊಡುವಂತೆ ಆರೋಪಿಗಳು ಮನವಿಯನ್ನು ಮಾಡಿಕೊಡ್ತಾ ಮಾಡಿಕೊಳ್ತಾ ಇದ್ದಾರೆ. ನಟ ದರ್ಶನ್ ಸೇರಿ ಎಲ್ಲ ಆರೋಪಿಗಳು ಇದೀಗ ಟಿ ವಿಗಾಗಿ ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ. ಒಂದು ಕಡೆ ಈಗ ವಿಚಾರಣೆ ಕೂಡ ಸ್ಟಾರ್ಟ್ ಆಗುತ್ತೆ. ಇವತ್ತಿನ ಟ್ರಯಲ್ ಸ್ಟಾರ್ಟ್ ಆಗಬೇಕಾಗಿತ್ತು, ಅದು ಒಂದು ಕಡೆ ಶುರುವಾಗಿದೆ. ಏನು ಅಪ್ಡೇಟ್ಸು, ಏನು ನಡೀತಾ ಇದೆ, ಇನ್ನೊಂದು ಬದಿಲಿ ಏನಾಗ್ತಾ ಇದೆ, ಇವ್ರುಗಳಿಗೆ ಆ ಮಾಹಿತಿ ಬೇಕಲ್ಲ ಇಮ್ಮಿಡಿಯೇಟಾಗಿ. ನ್ಯೂಸ್ ಚಾನಲ್ ಮೂಲಕ ಆದರೂ ಸಿಗಬಹುದು ಅಥವಾ ಬೇರೆ ರೀತಿಯಲ್ಲಿ ಮಾಹಿತಿಲಾದರೂ ಸಿಗಬಹುದಾಗತ್ತೆ, ನಮ್ಮ ಕಂಡೀಷನ್ ಸಿಗ್ ಅಂತ ಅವ್ರಿಗೆ ಗೊತ್ತಾಗಬಹುದಾಗತ್ತೆ. ಅಥವಾ ಮನರಂಜನೆ ಬೇಕು, ನಮಗೆ ಬೋರ್ ಆಗ್ತಾ ಇದೆ, ಒಂಥರ ಒಂಟಿತನ ಕಾಡ್ತಾ ಇದೆ ಇಲ್ಲಿ, ನಮಗೇನು ಮಾಹಿತಿಗಳು ಇಲ್ಲದೆ ಒಂಥರ ಬ್ಲ್ಯಾಂಕ್ ಆಗ್ತೀವಿ, ಈ ಥರದ್ದು ಬೇಕಾದಷ್ಟು ಕಾರಣ ಇರ್ತಾವೆ ಅವ್ರನ್ನ ಕೇಳಿದ್ರೆ. ಸೊ ಹಾಗಾಗಿ ಟಿ ವಿ ಕೊಡಿ ನಮಗೆ ಅಂತ ಕೇಳ್ತಾ ಇದ್ದಾರೆ. ಜೈಲಲ್ಲಿ ತಲೆ ಕೆಡ್ತಾ ಇದೆ ನಮಗೆ, ಇಲ್ಲಿರೋಕ್ಕಾಗ್ತಾ ಇಲ್ಲ, ದಯವಿಟ್ಟು ಒಂದು ಟಿ ವಿ ಕೊಡಿಸ್ಬಿಟ್ರೆ ಇನ್ನೇನು ಬೇಡ ನಮಗೆ ಅಂತ ಮನವಿ ಮಾಡಿಕೊಳ್ತಾ ಇದ್ದಾರೆ. ಜೈಲು ಅಧಿಕಾರಿಗಳಿಗೆ ಸೂಚನೆ ಕೊಡುವುದಾಗಿ ಒಂದು ಕಡೆ ನ್ಯಾಯಾಧೀಶರು ಹೇಳಿದ್ದಾರೆ. ಫೈನಲ್ ಆಗಿ ವಿಚಾರಣೆ ಡಿಸೆಂಬರ್ ಹದಿನೇಳಕ್ಕೆ ಮುಂದೂಡಿರೋದು ಕೋರ್ಟ್.